ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಮೂಡಾ ಪ್ರಕರಣ ಸಂಬಂಧ ಇದೇ ಮೊದಲ ಬಾರಿಗೆ ಸಿಎಂ ಸಿದ್ದರಾಮಯ್ಯ ಪತ್ನಿ ಪಾರ್ವತಿ ಮೌನ ಮುರಿದಿದ್ದಾರೆ. ವಿವಾದಕ್ಕೆ ಕಾರಣವಾಗಿರುವ 14 ಬದಲಿ ನಿವೇಶನಗಳನ್ನು ಮೂಡಾಗೆ ಮರಳಿ ಹಿಂದಿರುಗಿಸಲು ನಿರ್ಧರಿಸಿರುವುದಾಗಿ ಪ್ರಕಟಿಸಿದ್ದಾರೆ. ಪ್ರಕರಣ ಸಂಬಂಧ ಸುದೀರ್ಘ ಬಹಿರಂಗ ಪತ್ರ ಬರೆದಿರುವ ಸಿಎಂ ಸಿದ್ದರಾಮಯ್ಯ ಪತ್ನಿ ಪಾರ್ವತಿ ಅವರು, ನನ್ನ ಪತಿಯಾಗಿರುವ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಮ್ಮ 40 ವರ್ಷದ ಸುದೀರ್ಘ ರಾಜಕಾರಣದಲ್ಲಿ ಯಾವುದೇ ಸಣ್ಣ ಕಳಂಕವೂ ಅಂಟಿಕೊಳ್ಳದಂತಹ ನೈತಿಕತೆಯನ್ನು ವ್ರತದಂತೆ ಪಾಲಿಸಿಕೊಂಡು ಬಂದವರು. ರಾಜಕೀಯವೂ ಸೇರಿದಂತೆ ಸಾರ್ವಜನಿಕ ಜೀವನದಲ್ಲಿ ಕಾಣಿಸಿಕೊಂಡ ಅವರಿಗೆ ಮುಜುಗರ ಉಂಟು ಮಾಡಬಾರದು ಎಂಬ ನಿರ್ಧಾರಕ್ಕೆ ಬದ್ಧಳಾಗಿ ಬದುಕಿದವಳು ನಾನು ಎಂದಿದ್ದಾರೆ. ನಾನೆಂದು ಮನೆ, ಆಸ್ತಿ, ಚಿನ್ನ, ಸಂಪತ್ತನ್ನು ಬಯಸಿದವಳಲ್ಲ. ಯಾವುದೇ ಕಾರಣಕ್ಕೂ ನನ್ನಿಂದ ಅವರ ರಾಜಕೀಯ ಜೀವನಕ್ಕೆ ಒಂದು ಸಣ್ಣ ಹನಿಯಷ್ಟು ಕಳಂಕ ತಟ್ಟಬಾರದೆಂದು ಎಚ್ಚರಿಕೆಯಿಂದ ನಡೆದುಕೊಂಡವಳು. ನನ್ನ ಪತಿಗೆ ರಾಜ್ಯದ ಜನತೆ ಹರಿಸುತ್ತಾ ಬಂದ ಪ್ರೀತಿ ಅಭಿಮಾನಗಳನ್ನು ದೂರದಿಂದಲೇ ಕಂಡು ಸಂತೋಷ ಮತ್ತು ಹೆಮ್ಮೆ ಪಟ್ಟವಳು. ಹೀಗಿದ್ದರೂ ಮೈಸೂರಿನ ಮೂಡಾ ನಿವೇಶನಕ್ಕೆ ಸಂಬಂಧಿಸಿದಂತೆ ಕೇಳಿಬಂದ ಆರೋಪಗಳಿಂದ ನಾನು ಘಾಸಿಗೊಂಡಿದ್ದೇನೆ. ನನ್ನ ಸ್ವಂತ ಸಹೋದರ ಅರಿಶಿನ ಕುಂಕುಮದ ಭಾಗವಾಗಿ ಕೊಟ್ಟ ಜಮೀನಿನ ಬಾಬ್ತು ಪಡೆದ ನಿವೇಶನಗಳು ಇಷ್ಟೊಂದು ರಾದ್ಧಾಂತವಾಗುತ್ತದೆ. ಇದರಿಂದ ನನ್ನ ಪತಿಯವರು ಅನ್ಯಾಯವಾಗಿ ಆರೋಪವನ್ನು ಎದುರಿಸುವಂತಾಗಬಹುದು ಎನ್ನುವುದು ನಾನು ಊಹಿಸಿದವಳೂ ಅಲ್ಲ ಎಂದು ತಿಳಿಸಿದ್ದಾರೆ. ನನ್ನ ವಿರುದ್ಧ ನಡೆಯುತ್ತಿರುವ ರಾಜಕೀಯ ಷಡ್ಯಂತ್ರದಿಂದ ನೊಂದಿರುವ ನನ್ನ ಪತ್ನಿ ಈ ನಿವೇಶನಗಳನ್ನು ಹಿಂದಿರುಗಿಸುವ ನಿರ್ಧಾರ ಕೈಗೊಂಡು ನನಗೂ ಆಶ್ಚರ್ಯ ಉಂಟು ಮಾಡಿದ್ದಾರೆ ಎಂದು ಸಿಎಂ ಸಿದ್ದರಾಮಯ್ಯ ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಪೋಸ್ಟ್ ಮಾಡುವ ಮೂಲಕ ತಿಳಿಸಿದ್ದಾರೆ. 14 ಪರ್ಯಾಯ ನಿವೇಶನ ಹಿಂದಿರುಗಿಸಿ ಮೂಡಾಗೆ ಪತ್ನಿ ಬರೆದ ಪತ್ರದ ಬೆನ್ನಲ್ಲೇ ಎಕ್ಸ್ಪೋಸ್ಟ್ ಮಾಡಿರುವ ಸಿಎಂ ಸಿದ್ದರಾಮಯ್ಯ, ಮೈಸೂರಿನ ಮೂಡಾ ಭೂಸ್ವಾಧೀನ ನಡೆಸದೆ ವಶಕ್ಕೆ ಪಡೆದಿದ್ದ ಜಮೀನಿಗೆ ಪರಿಹಾರ ರೂಪದಲ್ಲಿ ನಿವೇಶನಗಳನ್ನು ನನ್ನ ಪತ್ನಿ ಪಾರ್ವತಿ ಹಿಂದಿರುಗಿಸಿದ್ದಾರೆ ಎಂದು ಬರೆದುಕೊಂಡಿದ್ದಾರೆ. ನನ್ನ ವಿರುದ್ಧ ರಾಜಕೀಯ ದ್ವೇಷ ಸಾಧನೆಗಾಗಿ ವಿರೋಧ ಪಕ್ಷಗಳು ಸುಳ್ಳು ದೂರನ್ನು ಸೃಷ್ಟಿಸಿ ನನ್ನ ಕುಟುಂಬವನ್ನು ವಿವಾದಕ್ಕೆ ಎಳೆದು ತಂದಿರುವುದು ರಾಜ್ಯದ ಜನತೆಗೂ ತಿಳಿದಿದೆ. ಈ ಅನ್ಯಾಯಕ್ಕೆ ತಲೆಬಾಗದೆ ಹೋರಾಟ ಮಾಡಬೇಕೆಂಬುದು ನನ್ನ ನಿಲುವಾಗಿತ್ತು ಎಂದಿದ್ದಾರೆ. ಆದರೆ ನನ್ನ ವಿರುದ್ಧ ನಡೆಯುತ್ತಿರುವ ರಾಜಕೀಯ ಷಡ್ಯಂತ್ರದಿಂದ ನೊಂದಿರುವ ನನ್ನ ಪತ್ನಿ ಈ ನಿವೇಶನಗಳನ್ನು ಹಿಂದಿರುಗಿಸುವ ನಿರ್ಧಾರ ಕೈಗೊಂಡು ನನಗೂ ಆಶ್ಚರ್ಯ ಉಂಟು ಮಾಡಿದ್ದಾರೆ. ನನ್ನ 4 ದಶಕಗಳ ಸುದೀರ್ಘ ರಾಜಕಾರಣದಲ್ಲಿ ಎಂದೂ ಕೂಡ ಮಧ್ಯಪ್ರವೇಶಿಸದೆ ಕುಟುಂಬಕ್ಕಷ್ಟೇ ಸೀಮಿತವಾಗಿದ್ದ ನನ್ನ ಪತ್ನಿ ನನ್ನ ವಿರುದ್ಧದ ದ್ವೇಷದ ರಾಜಕಾರಣಕ್ಕೆ ಬಲಿಯಾಗಿ ಮಾನಸಿಕವಾಗಿ ಹಿಂಸೆ ಅನುಭವಿಸುವಂತಾಗಿರುವುದಕ್ಕೆ ನನಗೆ ವಿಷಾದ ಇದೆ. ಹೀಗಿದ್ದರೂ ನಿವೇಶನಗಳನ್ನು ಹಿಂದಿರುಗಿಸಿದ ನನ್ನ ಪತ್ನಿಯ ನಿರ್ಧಾರವನ್ನು ನಾನು ಗೌರವಿಸುತ್ತೇನೆ ಎಂದು ತಿಳಿಸಿದ್ದಾರೆ. ಆಡಳಿತದಲ್ಲಿರುವ ಸರ್ಕಾರ ರೈತರು ಕಟ್ಟಿ ಬೆಳೆಸಿರುವ ಹಾಲು ಉತ್ಪಾದಕರ ಸಹಕಾರಿ ಸಂಘಗಳನ್ನು ಅವನತಿಯತ್ತ ಕೊಂಡೊಯ್ಯುತ್ತಿದೆ ಎಂದು ಬಿಜೆಪಿ ಮುಖಂಡ ಎಸ್ಡಿ ದಿಲೀಪ್ ಕುಮಾರ್ ಗುಬ್ಬಿಯಲ್ಲಿ ಆರೋಪ ಮಾಡಿದ್ದಾರೆ. ಪಟ್ಟಣ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಹಾಲು ಉತ್ಪಾದಕ ಸಹಕಾರ ಸಂಘಗಳ ಕಾರ್ಯದರ್ಶಿಗಳ ಸಭೆಯನ್ನು ಕರೆಯಲಾಗಿತ್ತು. ಈ ಸಂದರ್ಭದಲ್ಲಿ ಸಭೆಗೆ ಆಗಮಿಸಿದ ಬಿಜೆಪಿ ಮುಖಂಡರು ಹಾಲು ಉತ್ಪಾದಕ ಸಹಕಾರಿ ಸಂಘದ ಚುನಾವಣೆ 90 ದಿನ ಇರುವಾಗಲೇ ಈ ಸಂದರ್ಭದಲ್ಲಿ ಕಾರ್ಯದರ್ಶಿಗಳ ಸಭೆಯನ್ನು ಕರೆದಿದ್ದಾರೆ. ಇದು ದುರುದ್ದೇಶದಿಂದ ಕೂಡಿದೆ. ತಾಲೂಕಿನಲ್ಲಿ 136 ಹಾಲು ಉತ್ಪಾದಕರ ಸಹಕಾರ ಸಂಘಗಳಿದ್ದು, ಆಡಿಟ್ ಮಾಡಿ ಹಲವು ಸಹಕಾರಿ ಸಂಘಗಳ ಕಾರ್ಯದರ್ಶಿಗಳನ್ನು ವಯಸ್ಸಿನ ಮಿತಿಯನ್ನು ಏರಿ ಅವರಿಂದ ವೋಟ್ ಮಾಡುವ ಹಕ್ಕನ್ನು ಕಸಿದುಕೊಳ್ಳಲಾಗುತ್ತಿದೆ. ಆಡಳಿತ ಪಕ್ಷ ತಾಲೂಕಿನಲ್ಲಿ 90 ಸಹಕಾರಿ ಸಂಘಗಳನ್ನು ಮಾಡಲು ನಿರ್ಧರಿಸಿದೆ ಎಂದು ವಾಗ್ದಾಳಿ ನಡೆಸಿದರು.
ಸಸ್ಪೆಂಡ್ ಆಗಲಿ ಮೊದಲು ಕರೆಸಿ. ಯಾರು ಕೇಳ್ತಾರೆ ಮೀಟಿಂಗ್?
ಸಾಮಾಜಿಕ ಜಾಲತಾಣದಲ್ಲಿ ಹೆಂಗ್ ಇನ್ಸ್ಟ್ರಕ್ಷನ್
ಯಾರು ಕೇಳಿದ್ರೆ ಮೀಟಿಂಗ್ ನೀವು? ಯಾರು ಕೇಳ್ತಾರೆ? ಹೌದು, ಆಗ್ಲಿ.
ಚುನಾವಣೆಯನ್ನು ದುರುಪಯೋಗ ಮಾಡಿಕೊಳ್ಳಲು ಬಂದಿರುವ ಅಧಿಕಾರಿಗೆ, ಚುನಾವಣೆ ದುರುಪಯೋಗ ಮಾಡಿಕೊಳ್ಳಲು ಬಂದಿರುವ ಅಧಿಕಾರಿಗೆ.
ಸೊಸೈಟಿಗಳನ್ನ ಏನು 10 ವರ್ಷ, 15 ವರ್ಷ, 5 ವರ್ಷದ ಹಿಂದೆ ಏನು ಬಿಲ್ಡಿಂಗ್ಗಳು ಕಟ್ಟಿದ್ರು, ಅದಕ್ಕೆ ಖರ್ಚಿಂದು ವ್ಯವಸ್ಥೆ ಎಲ್ಲ ಈಗ ಕೇಳ ಒಂದು ವರ್ಷದಿಂದ ಆಡಿಟ್ ರಿಪೋರ್ಟು AR ತಲೆ ಬಿದ್ದಿದೆ. ಅವತ್ತೇ ನೋಡ್ಬೋದಾಯ್ತು. ಇವತ್ತು ನೋಡಿ ತರಾತುರಿಲಿ ನೋಡಿ ಆನ್ಲೈನಲ್ಲೆಲ್ಲ ವಾಟ್ಸಪ್ ಮೂಲಕ ಮೀಟಿಂಗ್ ಕರೆಯೋದು ದುರುದ್ದೇಶದಿಂದ ಕೆಲಸ ಮಾಡಿ. ಇದನ್ನು ಒಂದೇ ಹೇಳ್ಬೇಕು ಅಂದರೆ ಚುನಾವಣೆ ಏಜೆಂಟ್ ರೀತಿಲಿ ವರ್ತನೆ ಮಾಡ್ತಾರೆ. ಮತ್ತೆ ಏನು ಹಾಲು ಒಕ್ಕೂಟ ಅಲ್ಲಿ ಅವ್ರದ್ದೇ ಜಾಗ ಇತ್ತು, ನಂದಿನಿ ಭವನದಲ್ಲಿ ಅಲ್ಲೇ ಜಾಗ ಇತ್ತು. ಅವ್ರು ಹೇಳಿದ್ರಂತೆ ಚುನಾವಣೆ ಇರೋದ್ರಿಂದ ಕೊಡಕ್ಕೆ ಬರಲ್ಲ.
ಅಂದರೆ ತಾಲೂಕ್ ಪಂಚಾಯಿತಿಲಿ ಚುನಾವಣೆ ಇರೋದ್ರಿಂದ ಮೀಟಿಂಗ್ ಕರಿಬೋದು. ಹಾಲು ಒಕ್ಕೂಟದ ಎಲೆಕ್ಷನ್ ಶುರುವಾದಾಗ, ಚುನಾವಣೆ ಕೋಡ್ ಆಫ್ ಕಂಡಕ್ಟ್ ಶುರುವಾದ್ಮೇಲೆ ಅವ್ರು ಮೀಟಿಂಗ್ ಕರೆಯಂಗಿಲ್ಲ, ಅಕ್ರಮವಾಗಿ ಕರೆದಿರೋದು. ಒಂದು ಏನು ಒಕ್ಕೂಟದ ಸೂಪರ್ವೈಸರ್ಗಳು ಎಲ್ಲರಿಗೂ ಒತ್ತಡ ಹಾಕ್ತಾರೆ, ಎಲ್ಲ ಸೊಸೈಟಿಗಳಿಗೂ ಒತ್ತಡ ಹಾಕಿ ನಾವು ಬಂದಿದ್ದ ದಿವಸ, ನಾವು ಕರೆದಿದ್ದ ದಿವಸ ನೀವು ಮೀಟಿಂಗ್ ಕರಿಬೇಕು, ನಾನು ಇಂಥ ದಿವಸ ಬರ್ತೀನಿ, ನಾನು ರೆಸಲ್ಯೂಷನ್ ಬರೀ ಕೊಡ್ದು. ಸೊ ಏನು
ಕಷ್ಟಪಟ್ಟು ಬೆವರು ಸುರಿಸಿ ರೈತರು ಕಟ್ಟಿರುವಂತ ಸಂಸ್ಥೆಗಳನ್ನ ಅಸ್ಥಿರಗೊಳಿಸುವಂತ ಕೆಲಸವನ್ನ ಆಡಳಿತ ಪಕ್ಷ ಮಾಡ್ತಾ ಇದೆ. ಇದು ತಕ್ಷಣ ವಾಪಸ್ ತೆಗೆದುಕೊಳ್ಬೇಕು. ಯಾವ 90 ದಿವಸಕ್ಕಿಂತ ಮುಂಚೆ ಎಲಿಜಿಬಲ್ ಇದ್ದು ಅವೆಲ್ಲ ಸಹಕಾರ ಸಂಘಗಳಿಗೆ ಓಟಿನ ಹಕ್ಕನ್ನು ಕೊಡಬೇಕು, ಪ್ರತಿನಿಧಿಗಳನ್ನ ಕಳಿಸೋದಿಕ್ಕೆ ಅವಕಾಶ ಕೊಡಬೇಕು. 135 ಸೊಸೈಟಿ ಏನ್ ಬರುತ್ತೆ, ಆ 135 ಸೊಸೈಟಿಗಳು ಕೂಡ ಎಲಿಜಿಬಲ್ ಇದಾವೆ. 90 ದಿವಸಗಳಿಗೆ ಮುಂಚೆ ಇತ್ತೀಚೆಗೆ ಅನೇಕ ಕಾರಣಗಳಿಗೆ ನೋಟಿಸ್ ಕೊಡ್ತಾ ಇದ್ದಂಥವ್ರು ಕಳೆದ 4-5 ವರ್ಷಗಳಿಂದ ಏನ್ ಮಾಡ್ತಿದ್ರು, ಇದು ನಮಗೆ ಅನುಮಾನ ಉಂಟಾಗುತ್ತೆ. ಇಲ್ಲಿ ಬಂದಿರತಕ್ಕಂಥ ARCS ಒಬ್ಬ ಏಜೆಂಟ್ರಾಗಿ ಬಂದಿದ್ದಾರೆ. ಮೊದಲು ಅವ್ರು ಸಸ್ಪೆಂಡ್ ಆಗ್ಬೇಕು. ಈ ಚುನಾವಣೆ ಮುಗಿಯುವವರೆಗೂ ಅವರು ಕರ್ತವ್ಯದಿಂದ ನಿವೃತ್ತಿ ಆಗ್ಬೇಕು, ಸಸ್ಪೆಂಡ್ ಆಗ್ಬೇಕು. ಇದು ನಮ್ಮ ಡಿಮ್ಯಾಂಡು. ಯಾವ ಎಲಿಜಿಬಲ್ ಇದೆ 90 ದಿವಸಗಳಿಗಿಂತ ಮುಂಚೆ, ಚುನಾವಣೆ ಘೋಷಣೆ ಆಗೋದಕ್ಕಿಂತ 90 ದಿವಸಗಳಿಗಿಂತ ಮುಂಚೆ ಯಾವ ಸಹಕಾರ ಸಂಘ ಎಲಿಜಿಬಲ್ ಇದೆ ಅವೆಲ್ಲಕ್ಕೂ ವೋಟಿಂಗ್ ಪವರ್ ಕೊಡಬೇಕು. ನ್ಯಾಯಯುತವಾಗಿ ಚುನಾವಣೆ ನಡಿಬೇಕು. ಯಾರು ಬೇಕಾದ್ರೂ ಗೆಲ್ಲಿ, ಅಲ್ಲಿನ ವೋಟರ್ಸ್ ಯಾರು ಹಾಕ್ತಾರೆ, ಯಾರಿಗೆ ವೋಟ್ ಹಾಕ್ತಾರೆ ಅವ್ರು ಗೆಲ್ಲಿ. ಆದರೆ ಇದರಲ್ಲಿ ದುರುಪಯೋಗ ಮಾಡಿದ್ರೆ ಹಾಲು ಉತ್ಪಾದಕ ಸಹಕಾರ ಸಂಘಗಳನ್ನ ನಶಿಸೋದಕ್ಕೆ ನೀವೇ ಅವಕಾಶ ಮಾಡಿಕೊಟ್ಟಾಗೆ.
ಅಕ್ರಮ ಇದು, ನಿಜವಾಗ್ಲೂ ಚುನಾವಣೆ ಅಕ್ರಮ. ಯಾಕೆ ಅಂತ ಹೇಳಿದ್ರೆ KMFL ಮಾಡಕ್ಕೆ ನಾವು ಕೇಳಿ KMFL ಯಾಕೆ ಮಾಡ್ತಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಚುನಾವಣೆ ಐತೆ ಅಂತ. ಇಲ್ಲಿ ಚುನಾವಣೆ ಇಲ್ವಾ? ಆ ಪ್ರಶ್ನೆ ಮಾಡೋದಕ್ಕೆ ಅವ್ರು ವಾಪಸ್ ಹೋಗ್ತಾವ್ರೆ. ದುರುದ್ದೇಶ ಅಂತೇಳಿ ಓಬಳೇಶ್ ಅವರು ಯಾರ್ದೋ ಪಾರ್ಟಿಗೆ, ಯಾರ್ದೋ ಪಕ್ಷಕ್ಕೆ, ಯಾರ್ದೋ ಪರವಾಗಿ ಬಂದಿದ್ದಾರೆ. ಅವ್ರನ್ನ ನಿಜವಾಗ್ಲೂ ಸಸ್ಪೆಂಡ್ ಮಾಡ್ಬೇಕು ಅವ್ರನ್ನ.
ಯಾವ ಪಾರ್ಟಿ?
ಯಾವ ಪಾರ್ಟಿಯಿಂದ? ಆಡಳಿತ ಪಾರ್ಟಿ. ನಾವು ಬಿಜೆಪಿನವರು.
ನಾವೆಲ್ಲ ಕೇಳ್ತಾರೆ, ಆಡಳಿತ ಪಾರ್ಟಿ
ಸದಸ್ಯರು ಆಡಳಿತ ಪಕ್ಷದ ಪರವಾಗಿ ಬಂದಿದ್ದಾರೆ, ಆಡಳಿತ ಪಕ್ಷದ ಪರವಾಗಿ ಬಂದಿದ್ದಾರೆ, ಆಡಳಿತ ಪಕ್ಷ ಗೆಲ್ಲಿಸ್ಬೇಕು ಅಂತ ಹೇಳಿ. ಅದಕ್ಕೋಸ್ಕರವಾಗಿ ಅವ್ರನ್ನ ಓಬಳೇಶ್ ಅವ್ರನ್ನ ಸಸ್ಪೆಂಡ್ ಮಾಡಬೇಕು, ಅವ್ರನ್ನ ಈ ಚುನಾವಣೆಯಿಂದ ಆಚೆಗಿಡಬೇಕು.
ಸರ್ಕಾರದ ಯೋಜನೆಗಳು ತಾಯಿ ಮತ್ತು ಮಕ್ಕಳ ಅಭ್ಯುದಯಕ್ಕೆ ಹಾಗೂ ಅತ್ಯುತ್ತಮ ಆರೋಗ್ಯಕ್ಕೆ ಸಾಕ್ಷಿಯಾಗಿವೆ ಎಂದು ಸಿವಿಲ್ ನ್ಯಾಯಾಧೀಶರಾದ ಸತೀಶ್ ಚಿಕ್ಕನಾಯಕನಹಳ್ಳಿಯಲ್ಲಿ ಅಭಿಪ್ರಾಯಪಟ್ಟಿದ್ದಾರೆ. ತಾಲೂಕಿನ ಸ್ತ್ರೀ ಶಕ್ತಿ ಭವನದಲ್ಲಿ ವಿಶ್ವ ಪೋಷಣ್ ಮಾಸಾಚರಣೆ ದಿನವನ್ನ ತಾಲೂಕು ಕಾನೂನು ಸೇವಾ ಸಮಿತಿ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಜೊತೆ ಸೇರಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದರು. ಈ ವೇಳೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಉತ್ತಮ ಸದೃಢ ಸಮಾಜ ಕಟ್ಟುವ ನಿಟ್ಟಿನಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರ ಪಾತ್ರ ಅಪಾರ. 1000 ದಿನಗಳ ಪೌಷ್ಟಿಕ ಆಹಾರ ಎನ್ನುವ ಸರ್ಕಾರದ ಕಾರ್ಯಕ್ರಮ ಬಡ ಕುಟುಂಬಗಳಿಗೆ ವರದಾನವಾಗಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಿಡಿಪಿಒ ಹೊನ್ನಪ್ಪ ವಹಿಸಿದ್ದರು. ಈ ವೇಳೆ ಶ್ರೀಮತಿ ಅಪರ್ಣಾ, ಸಿವಿಲ್ ನ್ಯಾಯಾಧೀಶರು ಸೇರಿದಂತೆ ಆರೋಗ್ಯ ಇಲಾಖೆಯ ಅಧಿಕಾರಿಗಳು, ಆಶಾ ಕಾರ್ಯಕರ್ತೆಯರು ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಸೀಮಂತ ಕಾರ್ಯಕ್ರಮ ಮಾಡಲಾಯಿತು.
ಆರೋಗ್ಯ ಮಟ್ಟವನ್ನು ಹೆಚ್ಚಿಸಬೇಕಾದ್ರೆ ನಾವೇನೆಲ್ಲ ಮಾಡಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಮುಖ್ಯವಾಗಿ ಒಂದನೇದು 1000 ದಿನಗಳು ಅನ್ನೋ ಒಂದು ಶೀರ್ಷಿಕೆಯಲ್ಲಿ ನಾವು ಮಾಹಿತಿಯನ್ನು, ಅರಿವನ್ನು ಕೊಡ್ತಾ ಇದ್ದೀವಿ. 1000 ದಿನಗಳು ಅಂದ್ರೆ ಒಬ್ಬ ಗರ್ಭಿಣಿ ಗರ್ಭಧಾರಣೆಯಾದ ದಿನದಿಂದ ಹಿಡಿದು ಮಗು ಜನನವಾಗಿ ಮಗುವಿಗೆ 2 ವರ್ಷ ಆಗುವವರೆಗೆ ನಾವು ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು, ಅದರ ಮುಖ್ಯವಾಗಿ ಆರೋಗ್ಯದ ಬಗ್ಗೆ ಮತ್ತು ಪೌಷ್ಟಿಕ ಆಹಾರದ ಬಗ್ಗೆ ಹಂತ ಹಂತವಾಗಿ ಅವರಿಗೆ ಪೌಷ್ಟಿಕ ಆಹಾರ ಕೊಡಿಸುವ ಬಗ್ಗೆ, ಆರೋಗ್ಯ ತಪಾಸಣೆ ಮಾಡಿಸುವ ಬಗ್ಗೆ ಮತ್ತೆ ಚುಚ್ಚುಮದ್ದುಗಳನ್ನು ನಿಯಮಾನುಸಾರ ಕಾಲ ಕಾಲಕ್ಕೆ ನೀಡುವುದರಿಂದ ಮುಖ್ಯವಾಗಿ ತಮ್ಮ ಒಂದು ಪರಿಸರವನ್ನ ಸ್ವಚ್ಛವಾಗಿಡುವುದರ ಮುಖಾಂತರ ಪ್ರತಿಯೊಬ್ಬರು ಸಹ ಆರೋಗ್ಯವನ್ನು ಪಡೆಯುವ ಬಗ್ಗೆ ಅರಿವು ಕಾರ್ಯಕ್ರಮಗಳನ್ನ ನಮ್ಮ ಅಂಗನವಾಡಿ ಮಟ್ಟದಲ್ಲಿ ನಡೆಸ್ಕೊಂಡು ಬಂದಿದ್ವಿ.
ಪೋಷಕ ಆಹಾರಗಳನ್ನು ಕೊಡ್ತಾ ಇದೆ. ನಂತರ ಅಂಗನವಾಡಿಯಲ್ಲಿ ಆಮೇಲೆ ಶಾಲೆಗಳಲ್ಲಿ ಸಹ ಮಕ್ಕಳಿಗೆ ಒಂದು ಪೋಷಣೆಯಾದಂತಹ ಆಹಾರವನ್ನು ಕೊಡ್ತಾ ಇದ್ದಾರೆ. ನಮ್ಮ ಈ ಒಂದು ಸರ್ಕಾರದ ಇಲಾಖೆಗಳಲ್ಲಿ ಕೆಲವೇ ಕೆಲವು ಇಲಾಖೆಗಳು ಯಾವುದೇ ಭ್ರಷ್ಟಾಚಾರ ಇಲ್ಲದೆ ಉತ್ತಮವಾದ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಒಂದು ಉತ್ತಮವಾದ ಕೆಲಸ ಮಾಡುತ್ತಿದೆ ಎಂದು ಹೇಳಿದರೆ ತಪ್ಪಾಗಲಾರದು. ಈ ನಿಟ್ಟಿನಲ್ಲಿ ತಾವೆಲ್ಲರೂ ಮಕ್ಕಳಿಗೆ, ಗರ್ಭಿಣಿಯರಿಗೆ ಒಂದು ಒಳ್ಳೆಯ ಆಹಾರವನ್ನು ಕೊಡ್ತಿರುವುದು ತುಂಬಾ ಶ್ಲಾಘನೀಯ. ಇದೇ ರೀತಿಯ ಒಂದು ಕೆಲಸವನ್ನು ತಾವೆಲ್ಲ ಮಾಡಿಕೊಂಡು ಹೋಗಿ ನಂತರ ಕೆಲವೊಂದು ಸಂದರ್ಭದಲ್ಲಿ ಕೈ ತಪ್ಪಿ ಆಹಾರದಲ್ಲಿ ತೊಂದರೆ ಉಂಟಾಗ್ಬೋದು ಅಥವಾ ಉತ್ತಮವಾದ ಒಂದು ಆಹಾರವನ್ನು ಕೆಲಸದ ಒತ್ತಡದಲ್ಲಿ ಆಗ್ಬೋದು. ಈ ನಿಟ್ಟಿನಲ್ಲಿ ತಾವು ತುಂಬಾ ಸೂಕ್ಷ್ಮವಾಗಿ, ಯಾಕಂದ್ರೆ ಗರ್ಭಿಣಿಯರಿರ್ತಾರೆ, ಚಿಕ್ಕ ಚಿಕ್ಕ ಮಕ್ಕಳಿರ್ತಾರೆ, ಅದು ಊಟದಲ್ಲಿ ತೊಳೆದುಕೊಂತ ಆಹಾರದಲ್ಲಿ ವ್ಯತ್ಯಾಸವಾದರೆ ಜೀವಕ್ಕೆ ತೊಂದರೆ ಆಗುವ ಒಂದು ಪರಿಸ್ಥಿತಿ ಬರ್ಬೋದು. ಈ ನಿಟ್ಟಿನಲ್ಲಿ ತಾವೆಲ್ಲ ತುಂಬಾ ಜಾಗೃತಿಯಾಗಿ ಕೆಲಸ ಮಾಡಬೇಕು. ಈಗಲೂ ಸಹ ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದೀರಾ.
ಶಾಲೆಗೆ ಬರೋವರೆಗೂ ಅವರ ಒಂದು ಇದು ಕಣ್ಣು ತಪ್ಪಿಸಿ ಎಲ್ಲೂ ಹೋಗಂಗೆ ಇಲ್ಲ. ಹಾಗೆ ಸೆನ್ಸಸ್ ಇಂದ ಹಿಡಿದು ಎಲ್ಲನೂ ಅವ್ರು ಕೆಲಸ ಮಾಡ್ತಿದ್ದಾರೆ. ಗ್ರೌಂಡ್ ಲೆವೆಲ್ ಅಂತ ನಾವು ಏನಿದ್ರು ಗ್ರೌಂಡ್ ಲೆವೆಲ್, ಗ್ರಾಸ್ ರೂಟ್ ಲೆವೆಲಲ್ಲಿ ಅವ್ರು ಕೆಲಸ ಮಾಡ್ತಿದ್ದಾರೆ. ಸೊ ನಿಮ್ಮಗಳಿಗೆ, ಜನಸಾಮಾನ್ಯರಿಗೆ, ಮಕ್ಕಳಿಗೆ ಈ ಸರ್ಕಾರದ ಯೋಜನೆಗಳ ಅವ್ರ ಮೂಲಕ ತಲುಪ್ತಿದೆ ಅಂತ ನಾವು ಭಾವಿಸ್ತೀವಿ. ಈಗಾಗಲೇ ಹೇಳಿದ್ದಾರೆ, ಈಗ ಸಮತೋಲನ ಆಹಾರ ಅದ್ರ ಬಗ್ಗೆ ಎಲ್ಲ ಈಗ ಸಾಹೇಬರು ಹೇಳ್ತಾರೆ. ನಾನು ಒಂದೇ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ನಾವು ಸಮತೋಲನ ಆಹಾರ ಅಂತ ನಾವೇನು ಹೇಳ್ತೀವಿ, ಅದು carbohydrates, proteins, fat, minerals, vitamins ಎಲ್ಲನೂ ಕೂಡಿರುತ್ತೆ. ನಮ್ಮ ಮಕ್ಕಳು ಈಗ 1 ವರ್ಷದಿಂದ 10 ವರ್ಷ ಅವ್ರು ಆಗೋವರೆಗೂ ಒಂದು ಸ್ವಲ್ಪ ಇಮ್ಯುನಿಟಿ ಕಡಿಮೆ ಇರುತ್ತೆ. ಅದು ಬೆಳೆಯೋ ನಿಟ್ಟಿನಲ್ಲಿ ಕೆಲವೊಂದು ಆಹಾರ ಪದಾರ್ಥಗಳು ಅವ್ರ ಮೈಗೆ ಹತ್ತೋದಿಲ್ಲ, ಅಂದರೆ ಅಲರ್ಜಿಗಳು ಆಗ್ತವೆ ಕೆಲವೊಂದು ಪದಾರ್ಥಗಳು. ಫಾರ್ ಎಕ್ಸಾಂಪಲ್, ಈಗ ಬದನೆಕಾಯಿ ಅಂತ ತಗೊಂಡ್ರೆ.
ವಿದ್ಯುತ್ನಿಂದ ಉಂಟಾಗುವಂತಹ ಅಪಾಯವನ್ನ ತಡೆಗಟ್ಟಬೇಕು ಎಂಬ ಉದ್ದೇಶದಿಂದ ಸುರಕ್ಷತಾ ಅಭಿಯಾನ ಜಾಗೃತಿ ಜಾಥವನ್ನ ಮಾಡಲಾಗುತ್ತಿದೆ ಎಂದು ಗುಬ್ಬಿಯಲ್ಲಿ ಬೆಸ್ಕಾಂನ ಎಡಬ್ಲ್ಇ ಅರಸ್ರಾಜ್ ತಿಳಿಸಿದರು. ಪಟ್ಟಣದ ಬೆಸ್ಕಾಂ ಕಚೇರಿಯಿಂದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಸಾಗಿ ಜಾಗೃತಿ ಜಾಥಾದಲ್ಲಿ ಘೋಷಣೆಯನ್ನ ಕೂಗಿ ಶಾಲೆಗಳಲ್ಲಿ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಯಿತು. ಈ ವೇಳೆ ಮಾತನಾಡಿದ ಅವರು, ಇತ್ತೀಚೆಗೆ ವಿದ್ಯುತ್ ಅಪಘಾತಗಳು ಅಧಿಕವಾಗುತ್ತಿದ್ದು, ಅದರಲ್ಲೂ ಕಾಯಿ ಮತ್ತು ಅಡಿಕೆ ಕೀಳುವ ಸಂದರ್ಭದಲ್ಲಿ ಅತ್ಯಂತ ಹೆಚ್ಚು ಅಪಘಾತಗಳು ನಡೆಯುತ್ತಿವೆ. ಯಾವುದೇ ರೈತರು ಅಡಿಕೆ ಅಥವಾ ತೆಂಗು ಕೀಳುವಂತಹ ಸಮಯದಲ್ಲಿ ನಮ್ಮ ಬೆಸ್ಕಾಂ ಇಲಾಖೆಯ ಅಧಿಕಾರಿಗಳಿಗೆ ಮಾಹಿತಿ ತಿಳಿಸಿದರೆ ಯಾವುದೇ ರೀತಿಯ ಸಮಸ್ಯೆ ಆಗದಂತೆ ಅನುಕೂಲ ಮಾಡಲು ನಾವು ಬದ್ಧರಾಗಿರುತ್ತೇವೆ ಎಂದರು. ಈ ಸಂದರ್ಭದಲ್ಲಿ Cholur AE Vijayalakshmi, J Krishnappa, JE Prakash, CS Pura Dhananjay ಸೇರಿದಂತೆ ಬೆಸ್ಕಾಂ ಇಲಾಖೆಯ ನೌಕರರು ಹಾಜರಿದ್ದರು.
ನಮ್ಮ ಗುಬ್ಬಿ ಉಪವಿಭಾಗದ ಶಾಖಾಧಿಕಾರಿಗಳಿಗೆ ತಿಳಿಸಿ. ಕಾರ್ಯ ಮತ್ತು ಪಾಲನಾ ಘಟಕ 2 9449844 247. ಸಿಎಸ್ಪುರ ಶಾಖೆ 9449844232. ಚೇಳೂರು ಶಾಖೆ 94498442. ಬೆಸ್ಕಾಂನ ಗ್ರಾಹಕರಲ್ಲಿ ಮತ್ತು ಸಾರ್ವಜನಿಕರಲ್ಲಿ ಕೋರಲಾಗಿದೆ. ತುಂಡಾದ ವೈರ್ಗಳನ್ನು ದಯವಿಟ್ಟು ಮುಟ್ಟಬೇಡಿ. ತಕ್ಷಣವೇ 198ಗೆ ಕರೆ ಮಾಡಿ. ತಾವುಗಳೇ.
ಸುರಕ್ಷತೆಯೇ ಅಪಘಾತ ತಡೆಗಟ್ಟುವುದು ನಮ್ಮ ಉದ್ದೇಶ. ಅಪಘಾತ ತಡೆಗಟ್ಟುವುದು ನಮ್ಮ ಉದ್ದೇಶ. ಯಾರಿಗೂ ಅಪಘಾತವಾಗಬಾರದು. ಎಲ್ಲರೂ ನಮ್ಮ ಜೊತೆ ಸಹಕರಿಸಬೇಕು. ಸುರಕ್ಷತಾ ಸಾಧನ ಉಪಯೋಗಿಸಿ ಕೆಲಸ ಮಾಡುತ್ತೇವೆ. ಅಪಘಾತ ತಪ್ಪಿಸುತ್ತೇವೆ.
ನಮ್ಮ ಈ ಗುಬ್ಬಿ ವಿಭಾಗಕ್ಕೆ ತಾಲೂಕಲ್ಲಿ ಭಾಳ ತೆಂಗಿನ ಮರ, ಅಡಿಕೆ ಮರ ಮತ್ತು ಇತರೆ ಎಲ್ಲ ಕೃಷಿ ಚಟುವಟಿಕೆ ಜಾಸ್ತಿ ಇರ್ತಕ್ಕಂಥದ್ದು, ನೀರಾವರಿ ಪಂಪ್ ಸೆಟ್ಗಳು ಇರ್ತಕ್ಕಂಥದ್ದು ರಾಜ್ಯದಲ್ಲಿ ಮೊದಲಿದು ಜಾಸ್ತಿ IP set ಇರ್ತಕ್ಕಂಥದ್ದು ಇಲ್ಲೇ. ಸೊ ರೈತರು ಏನು ಮಾಡ್ತಾರೆ, ಈ ಅಡಿಕೆಕಾಯಿ ಕೀಳಕ್ಕೆ, ಅದು ಕೀಳಕ್ಕೆ, ಇದು ಕೀಳಕ್ಕೆ ಅದು ನೋಡೋದಿಲ್ಲ. ದೂರ ಇರುತ್ತೆ ವೈರು, ದೂರ ಐತಲ್ಲ ಅಂದ್ಬಿಟ್ಟು ರೋಟಿನಲ್ಲಿ ಹಿಂಗೆ ಕಳಿಯಕ್ಕೆ ಹೋಗ್ತಾರೆ. ಅದು ವಾಲಿ ಅದ್ರ ಮೇಲೆ ಬೀಳುತ್ತೆ, ಅದು ಅದನ್ನು ಹತ್ರ ಇರೋದಿಲ್ಲ. ಬಟ್ ದೂರ ಇದೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಹಿಂಗಂತಾರೆ, ಅದು ಮ್ಯಾಗೆ ಅದ್ರ ಮೇಲೆ ಬಿದ್ದು ಸತ್ತೋಗ್ತಾರೆ. ಸೊ ಇದು ಅಪಘಾತಕ್ಕೆ ಕಾರಣ. ಅದ್ರ ಬದಲು ನಮ್ಮಲ್ಲಿ ಲೈನ್ ಮ್ಯಾನ್ಗೆ ಯಾರನ್ನ ಹೇಳಿದ ಇಂಥದ್ದೇನು ಅಡಿಕೆ ಕಾಯಿ ಕೀಳ್ತೀವಿ, ತೆಂಗಿನಕಾಯಿ ಕೀಳ್ತೀವಿ ಅಂದ್ರೆ ಆಫ್ ಮಾಡಿಸ್ಕೊಡ್ತಾರೆ. ಸೊ ಅದು ಅಷ್ಟೇ ಮೇಲೆ ವೈರ ತುಂಡುಗಳನ್ನ ನೋಡಲ್ಲ, ಅದನ್ನ ಎತ್ತಿ ಆಚೆಗೆ ಹೋಗ್ತಾರೆ. ಅದು ಮಾಡಬಾರ್ದು. ಅದರ ಕರೆಂಟ್ ಐತೋ ಇಲ್ವೋ ಗೊತ್ತಿಲ್ಲ. ಅಕಸ್ಮಾತ್ ಏನಾರ ಅಂಥದ್ದು ಬಂದರೆ 1912ಗಾಗಲಿ, ನಾನೀಗ ಫೋನಲ್ಲಿ ಎಲ್ಲರಿಗೂ ಎಲ್ಲ ಫೋನ್ ನಂಬರ್ ಕೊಟ್ಟಿದ್ದೀನಿ. ಆ ಫೋನ್ ನಂಬರಿಗೆ ಮಾತಾಡಿದ ತಕ್ಷಣ ಆಫ್ ಮಾಡಿಸ್ತಾರೆ. ಆಗೋಂಥ ಅಪಘಾತನ ತಪ್ಪಿಸ್ತಾರೆ. ಗ್ರಾಹಕರು ಏನು ಮಾಡಬೇಕು, ತುಂಡಾದ ವೈರ್ಗಳನ್ನ ಇಲ್ಲಿಂದ ಒಂದು 100 ಮೀಟ್ರ್ 500 ಮೀಟ್ರ್ವರೆಗೂ ಎಳ್ಕೊಂಡೋಗಿದ್ದಾರೆ. ಅದು ಎಲ್ಲಿ ಸ್ಕಿನ್ ಆಗುತ್ತೋ, ಇಲಿಗಳು ಕಡಿಯೋದು, ಅಲ್ಲಿಗಳು ಕಡಿಯೋದು ಎಲ್ಲ ಆಗಿರುತ್ತೆ. ಯಾರೋ ಗೊತ್ತಿಲ್ಲದೆ ಹೋಗಿ ಅದು ತುಳಿದ್ರೆ ಸತ್ತೋಗ್ತಾರೆ. ಸೊ ಬೆಸ್ಕಾಮಿಂದ ಅನಾಹುತ, ಬೆಸ್ಕಾಮಿಂದ ಅಪಘಾತ, ಈ ಥರ ಕೆಟ್ಟ ಹೆಸರು ಬರುತ್ತೆ. ಅದಕ್ಕೋಸ್ಕರ ಜನಗಳು ನಮ್ಮ ಜೊತೆ ಸಹಕರಿಸ್ಬೇಕು. ಹಿಂಗಾಗಿದೆ, ಹಿಂಗೆ ಬೇಕು, ಹಿಂಗೆ ಮಾಡಿರಿ ಅಂದರೆ ನಾವು ಆಫ್ ಮಾಡಿಕೊಡ್ತೀವಿ. ಎಷ್ಟೊತ್ತನ ಆಗಲಿ 1912 ಇದೆ, ನಮ್ಮವರಿದ್ದಾರೆ, ಎಲ್ಲ ನಂಬರ್ಗಳು ಕೊಟ್ಟಿದ್ದೀನಿ. ಎಷ್ಟೊತ್ತಿನಾಗನ ಆಗಲಿ ವೈರ್ ತುಂಡಾದ್ರೆ ನಾವು ಬಂದು ಸರಿ ಮಾಡ್ತೀವಿ, ಇಲ್ಲ ಆಫ್ ಮಾಡಿಸಿ ಬೆಳಿಗ್ಗೆ ಆದರೂ ಸರಿ ಮಾಡಿಕೊಡ್ತೀವಿ. ಹಾಗೂ ಯಾವುದೇ ಊರಲ್ಲಿ ಮುರಿದೋಗಿರೋ ಕಂಬ ಆಗಲಿ, ವಾಲಿರೋ ಕಂಬ ಆಗಲಿ, ಜ್ಯೋತಿರೋ ಕಂಬ ಆಗಲಿ, ಬೆಡ್ ಮೇಲಿರೋ TC ಅದು ನಮಗೆ ತಿಳಿಸಿದ್ರೆ ತಕ್ಷಣ ಅದನ್ನು ಸುರಕ್ಷತಾ ವಲಯ ಮಾಡಿ ಅಪಘಾತ ಆಗದಂಗೆ ತಪ್ಪಿಸಿ ಮೊದಲು, ಆಮೇಲೆ ನಂತರ ಕೆಲಸ ಮಾಡ್ತೀವಿ. ಅದಕ್ಕೋಸ್ಕರ ಜನಗಳು ಜಾಗೃತಿ ಆಗಬೇಕು, ನಮ್ಮ ಜೊತೆ ಸಹಕರಿಸ್ಬೇಕು. ಯಾವುದೇ ಅಪಘಾತ ಆಗ್ಕೂಡ್ದು, ಯಾಕೆಂದರೆ ಜೀವ ಕೊಡೋಕ್ಕಾಗಲ್ಲ. ನಮ್ಮ ಲೈನ್ಮೆನ್ಗಳು ಅಷ್ಟೇ, ಲೈನ್ ಕ್ಲಿಯರ್ ತೊಗೊಬೇಕಾದ್ರೆ ಹುಷಾರಾಗಿ ತೊಗೊಬೇಕು, ಗ್ಲೌಸ್ ಹಾಕೊಂಡು ಕೆಲಸ ಮಾಡಬೇಕು, ಹೆಲ್ಮೆಟ್ ಹಾಕಬೇಕು ಅಂತೇಳಿ ಸರ್ಕಾರದ ನಿಯಮ ಆಗಿದೆ. ಅಪಘಾತಗಳು ಜಾಸ್ತಿ ಆಗ್ತಾ ಇದ್ದಾವೆ. ಯಾಕೆ ಅಂತಂದರೆ ಇಗ್ನೋರೆನ್ಸ್, ಅಂದರೆ ಗೊತ್ತಿಲ್ಲದೆ ಮುಟ್ಟೋದು. ಕರೆಂಟ್ ಐತೆ ಅಂತ ಬಿಟ್ಟರೆ ಅದು ಮುಟ್ಟಿ ಆ ಕಡೆಗೆ ಹಾಕ್ತಾರೆ, ಯಾವ ಬರುತ್ತೆ ಯಾವ ಹೋಗುತ್ತೆ ಅಂತ ಗೊತ್ತಿರಲ್ಲ. ಅದಕ್ಕೋಸ್ಕರ ರೈತರು ನಮ್ಮ ಜೊತೆ ಸಹಕರಿಸ್ಬೇಕು. ಯಾವುದೇ ಕಾರಣಕ್ಕೂ ಲೂಸರನ್ನ ಎಳ್ಕೊಂಡು ಹೋಗಬಾರ್ದು. ಆದಷ್ಟು I rules ಪ್ರಕಾರ ಕಂಪ್ನಿ ನಿಯಮಾನುಸಾರ ಮಾಡ್ಕೊಂಡ್ರೆ ಈ ಅಪಘಾತ ತಪ್ಪಿಸ್ಬೋದು, ಜೀವ ಉಳಿಸ್ಬೋದು.
ಕಡಿಮೆ ಬೆಲೆಯಲ್ಲಿ ಚಿನ್ನ ನೀಡುವುದಾಗಿ ನಂಬಿಸಿ ಆಂಧ್ರ ಮೂಲದ ಶಾಶಾವಲ್ಲಿ ಬಿನ್ ರಾಜ್ ಸಾಬ್ರಿಂದ 5,50,000 ಹಣ ಪಡೆದು ಮೋಸ ಮಾಡಿದ ಖತರ್ನಾಕ್ ಕಳ್ಳರ ತಂಡ ಪರಾರಿಯಾಗಿರುವ ಘಟನೆ ಕೊರಟಗೆರೆ ತಾಲೂಕಿನ ಜಿ ನಾಗೇನಹಳ್ಳಿಯ ಬಳಿ ಸೆಪ್ಟೆಂಬರ್ 28ರಂದು ನಡೆದಿದೆ.
ಸಾಕಷ್ಟು ಜನರನ್ನು ವಂಚಿಸಿ ಹಣ ಪಡೆದು ಕ್ಷಣ ಮಾತ್ರದಲ್ಲಿ ಎಸ್ಕೇಪ್ ಆಗುತ್ತಿದ್ದ ಖತರ್ನಾಕ್ 4 ಜನರ ಕಳ್ಳರ ತಂಡ, ಅದರಲ್ಲಿ 3 ಜನ ಕಳ್ಳರನ್ನ 24 ಗಂಟೆಯಲ್ಲಿ ಮಿಂಚಿನ ಕಾರ್ಯಾಚರಣೆ ನಡೆಸಿ ಆರೋಪಿಗಳ ಎಡೆಮುರಿ ಕಟ್ಟುವಲ್ಲಿ ಯಶಸ್ವಿಯಾಗಿದ್ದಾರೆ ಕೊರಟಗೆರೆ ಸಬ್ ಇನ್ಸ್ಪೆಕ್ಟರ್ ಚೇತನ್ ಹಾಗೂ ತಂಡ. ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಹೋಬಳಿ ಹಕ್ಕಿಪಿಕ್ಕಿ ಕಾಲೋನಿಯ 22 ವರ್ಷದ ರಾಯ ಯುವರಾಜ್ ನಾಯಕ್ ಬಿನ್ ಕೊಂಡ, 45 ವರ್ಷದ ಕನ್ವೇಶ್ ಬಿನ್ ಪ್ಯಾರಿಸ್, 34 ವರ್ಷದ ರಾಜು ಬಾಬು ಬಿನ್ ನಂಜಯ್ಯ ಈ ಮೂವರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದು, ಸೆಂದಿಲ್ ಬಿನ್ ರಮೇಶ್ ತಲೆಮರೆಸಿಕೊಂಡಿದ್ದು, ಈತನ ಬಂಧನಕ್ಕೆ ಈಗಾಗಲೇ ಪೊಲೀಸರು ಬಲೆ ಬೀಸಿದ್ದಾರೆ. ಬಂಧಿತ 3 ಜನ ಆರೋಪಿಗಳಿಂದ 5,50,000 ನಗದು ಹಾಗೂ 1 ದ್ವಿಚಕ್ರ ವಾಹನ ವಶಪಡಿಸಿಕೊಂಡಿದ್ದು, ಕೊರಟಗೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಅಶೋಕ್ ಕೆ ವೆಂಕಟ, ಮಾನ್ಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಮರಿಯಪ್ಪ, ಅಬ್ದುಲ್ ಖಾದರ್ ಹಾಗೂ ಮಧುಗಿರಿ ಉಪವಿಭಾಗದ ಪೊಲೀಸ್ ಉಪಾಧೀಕ್ಷರಾದ ರಾಮಚಂದ್ರಪ್ಪ. ವಂಚನೆ ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾದ Koratagere CPI Anil Kumar, sub inspector Chetan Kumar, ಸಿಬ್ಬಂದಿಗಳಾದ ರಂಗರಾಜು, ದೊಡ್ಡಲಿಂಗಯ್ಯ, ಮೋಹನ್, ರಾಮಚಂದ್ರ, ಗಣೇಶ್, ಪ್ರದೀಪ್ ಕುಮಾರ್ ಅಧಿಕಾರಿಗಳಿಗೆ ಮೇಲಾಧಿಕಾರಿಗಳು ಹಾಗೂ ಸಾರ್ವಜನಿಕರು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಶಿರಾ ತಾಲೂಕಿನ ದೊಡ್ಡಕೆರೆಗೆ ಹೇಮಾವತಿ ನೀರು ಹರಿದು ಕೋಡಿ ಬಿದ್ದ ಕಾರಣ ಸೋಮವಾರ ದೊಡ್ಡಕೆರೆಗೆ ಶಾಸಕ ಡಾಕ್ಟರ್ ಟಿಬಿ ಜಯಚಂದ್ರ ಗಂಗಾ ಪೂಜೆ ಮಾಡಿ ಬಾಗಿನ ಅರ್ಪಿಸಿದರು. ಶಿರಾ ತಾಲೂಕಿನ ದೊಡ್ಡಕೆರೆಗೆ ಹೇಮಾವತಿ ನೀರು ಹರಿದು ಕೋಡಿ ಬಿದ್ದ ಕಾರಣ ಸೋಮವಾರ ದೊಡ್ಡಕೆರೆಗೆ ಶಾಸಕ ಡಾಕ್ಟರ್ ಟಿಬಿ ಜಯಚಂದ್ರ ಗಂಗಾ ಪೂಜೆ ನೆರವೇರಿಸಿ ಬಾಗಿನ ಅರ್ಪಿಸಿದರು. ಈ ವೇಳೆ ಡಾಕ್ಟರ್ ಟಿಬಿ ಜಯಚಂದ್ರ ಮಾತನಾಡಿ, ಶಿರಾನಗರದ ಪ್ರತಿಯೊಂದು ಮನೆಗೂ ನೀರು ಕೊಡುವ ಉದ್ದೇಶದಿಂದ 85 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗೆ ಅತಿ ಶೀಘ್ರದಲ್ಲಿಯೇ ಚಾಲನೆ ಸಿಗಲಿದ್ದು, ಒಂದು ವರ್ಷದಲ್ಲಿ ಪ್ರತಿ ಮನೆಗೂ ಪ್ರತ್ಯೇಕ ನಲ್ಲಿ ಸೌಲಭ್ಯ ಸಿಗಲಿದೆ. ತ್ರಿವೇಣಿ ಸಂಗಮ ಮಾಡುವ ನನ್ನ ಸಂಕಲ್ಪ ಅತಿ ಶೀಘ್ರದಲ್ಲಿಯೇ ಸಾಕಾರಗೊಳ್ಳಲಿದ್ದು, ಎತ್ತಿನಹೊಳೆ, ಹೇಮಾವತಿ, ಅಪಾರಭದ್ರ ನೀರಾವರಿ ಯೋಜನೆಗಳಿಂದ ಮುಂದಿನ ದಿನಗಳಲ್ಲಿ ಶಿರಾ ನಗರಕ್ಕೆ 4 ಟಿಎಂಸಿ ನೀರು ಲಭ್ಯವಾಗಲಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶಿರಾ ನಗರಸಭೆ ಅಧ್ಯಕ್ಷ ಜಿಶಾನ್ ಮಹಮ್ಮದ್, ಉಪಾಧ್ಯಕ್ಷ ಲಕ್ಷ್ಮೀಕಾಂತ್, ಸೂಡಾ ಅಧ್ಯಕ್ಷ ಪಿಆರ್ ಮಂಜುನಾಥ್, ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಶಿವಶಂಕರಪ್ಪ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ಇರ್ತಕ್ಕಂಥದ್ದು. ನಾನು ಹೇಳಬೇಕು ಅಂತಂದರೆ ಎತ್ತಿನೊಳೆ ಯೋಜನೆ ಮತ್ತು ಭದ್ರಾ ಮೇಲ್ದಂಡೆ ಯೋಜನೆ ಹರಿಯೋದಕ್ಕೆ ನಾನೇ ಸಂಪೂರ್ಣವಾಗಿ ಕಾರಣೀಭೂತನಾಗಿದ್ದೆ. ಆಯಾ ಸಂದರ್ಭದಲ್ಲಿ ಆಯಾ ಮುಖ್ಯಮಂತ್ರಿಗಳನ್ನು ಉಪಯೋಗಿಸ್ಕೊಂಡು ಅವರ ಒಲವನ್ನು ಇಟ್ಟುಕೊಂಡು ಅವ್ರ ಜೊತೆಯಲ್ಲಿ ಇದ್ದುಕೊಂಡು ಕೆಲಸ ಮಾಡಿ ನೀರು ತರುವಂಥ ಪ್ರಯತ್ನವನ್ನು ಕೂಡ ನಾವು ಮಾಡಿದ್ವಿ. ಈಗ ನಾವು ಒಂದು ಗಮನಿಸಬೇಕಾಗಿರ್ತಕ್ಕಂಥದ್ದು, ನಾನು 2008ರಲ್ಲಿ ಸಿರಾಕ್ಕೆ ಬಂದಾಗ ಅದು ಇಲ್ಲಿನ ಜನಸಂಖ್ಯೆ ಬರ್ತಕ್ಕಂಥದ್ದನ್ನು ನೋಡಿ ಅದನ್ನು ಒಂದು ಪ್ಲ್ಯಾನಿಂಗ್ ಏರಿಯಾ ಅಂತ ಮಾಡಿಸ್ದೆ. ಅದಕ್ಕೆ ಈಗ ಮೊದಲನೇ ಅಧ್ಯಕ್ಷ ಆಗಿದ್ದಂಥವ್ರು ಅಲ್ಲಾಬಕ್ಷ ಪ್ಯಾರವರು, ಅದಾದ ಮೇಲೆ ಪ್ರಧಾನ್ ನಾಗರಾಜ್ ಅವರಾದರು, ಅದಾದ ಮೇಲೆ ಈಗ ಮಂಜುನಾಥರು ಆಗಿದ್ದಾರೆ. ಮತ್ತು ಇದನ್ನು ಇನ್ನೂ ಬೆಳಿಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಪ್ರಪ್ರಥಮ ಈ ಕರ್ನಾಟಕದಲ್ಲಿ ಯಾವ್ದಾದ್ರು ತಾಲೂಕಿನಲ್ಲಿ ಒಂದು ನಗರಸಭೆ ಆಗಿರ್ತಕ್ಕಂಥ ಪ್ರದೇಶವನ್ನು ನಗರಾಭಿವೃದ್ಧಿ ಪ್ರಾಧಿಕಾರ ಆಗಿರ್ತಕ್ಕಂಥದ್ದು ಯಾವ್ದಾರು ಇದೆ ಅಂದರೆ ಅದು ಸಿರಾ ಮಾತ್ರ. ಇವತ್ತು ಎಷ್ಟು ಅದಕ್ಕೆ ಇರ್ತಕ್ಕಂಥದ್ದು ಅಂದರೆ 1,23,000 ಜನಸಂಖ್ಯೆ ಇರ್ತಕ್ಕಂಥ ಈ ಪ್ರದೇಶಕ್ಕೆ ಇವತ್ತು ಒಂದು ಪ್ರಾಧಿಕಾರ ಆಗಿರ್ತಕ್ಕಂಥದ್ದು. ಆ ಪ್ರಾಧಿಕಾರ ಆದಾಗ ನೀರು ಎಷ್ಟು ಬೇಕಾಗ್ತದೆ ಅಂತಕ್ಕಂಥದ್ದನ್ನು ಅಂದಾಜನ್ನು ನೋಡಿದಾಗ ನಮಗೆ ಈ ನೀರು ಸಾಲದು ಬರ್ತದೆ. ಅದಕ್ಕೆ ನಾವೇನು ಮಾಡಬೇಕು ಅಂತೇಳಿ ನಾವು ಎತ್ತಿನೊಳೆ ನೀರನ್ನು ತರಬೇಕು ಅಂತೇಳಿ ನಾನು ಹಿಂದೆ ಪ್ರಯತ್ನ ಪಟ್ಟು ನಾನು ಮಂತ್ರಿಯಾಗಿದ್ದಂಥ ಸಂದರ್ಭದಲ್ಲಿ ಅದನ್ನು ತರುವಂಥ ಪ್ರಯತ್ನವನ್ನು ನಾವು ಮಾಡಿದ್ವಿ. ಆದರೆ ಎಲ್ಲೋ ಒಂದು ಕಡೆಗೆ ನಾನು 5 ವರ್ಷ ಇಲ್ಲದ ಕಾರಣ ಆ ನೀರು ಬಳಕೆನೂ ಆಗಲಿಲ್ಲ, ಅದು ಯಾವ ರೀತಿಯಾಗಿ ಉಪಯೋಗಿಸ್ಬೇಕು ಅಂತಕ್ಕಂಥದ್ದು ಕೂಡ ಅದು ಅರಿವು ಕೂಡ ಬರಲಿಲ್ಲ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಹಿಂದಿನ ಸರ್ಕಾರದಲ್ಲಿ ಏನಾಗಿತ್ತು ಅಂದರೆ ಆ ನೀರು ಬೇರೆ ಕಡೆಗೆ, ಅಂದರೆ ಗುಬ್ಬಿ ತಾಲೂಕಿನ ಬೇರೆ ಬೇರೆ ಕಡೆಗೆ ನೀರನ್ನ ಹಂಚಿಕೆ ಮಾಡ್ತಕ್ಕಂಥ ರೀತಿಯಲ್ಲಿ ಆ ನೀರು ಆ ಪ್ರಯತ್ನವೂ ಕೂಡ ಆಗಿತ್ತು. ಆದರೆ ಎಲ್ಲ ದೈವ ಶಕ್ತಿ ಅಂತ ಕಾಣ್ತದೆ. ನಾನು ಮತ್ತೆ ಬಂದ ಪ್ರಯತ್ನ, ನಾನು ತಂದಂಥ ನೀರು ಎಲ್ಲೋಯ್ತು ಅಂತೇಳಿ ಹುಡುಕಿದಾಗ ಅದೇನೂ ಆಗಿಲ್ಲದಲ್ಲೇ ಬೇರೆ ಕಡೆ ಹೋಗ್ತಾ ಇರ್ತಕ್ಕಂಥದ್ದನ್ನು ನೋಡಿ ಮತ್ತೆ ವಾಪಸ್ ತರುವಂಥ ಕೆಲಸವನ್ನು ಮಾಡಿ ಮೊನ್ನೆ ದಿವಸ ಅಂದರೆ 4ನೇ ತಾರೀಕು ನಾನೊಂದು ಸಭೆಯನ್ನು ಕೂಡ ಮಾಡಿದೆ. ಎಲ್ಲ ಅಧಿಕಾರಿಗಳನ್ನು.
ಸತತವಾಗಿ 20 ವರ್ಷದಿಂದ ನಮ್ಮ ಸಿರಾಗೆ ಮತ್ತು ಕಲ್ಲಂಬಳ ಕೆರೆಗೆ ನೀರು ಬರ್ತಾ ಇದೆ. 20 ವರ್ಷ ಹಿಂದೆ ಹೆಂಗಿತ್ತು ನಮ್ಮ ಸಿರಾ ಎಲ್ಲ ನಾವು ಯೋಚನೆ ಮಾಡ್ಬೇಕು. ಯಾಕಂದ್ರೆ ನಾವು ಸಣ್ಣ ಸಣ್ಣ ಹುಡುಗರು ಇದ್ದಾಗ 1 ಕಿಲೋಮೀಟರ್ ಅರ್ಧ ಕಿಲೋಮೀಟರ್ ದೂರದಿಂದ ನಾವು ನೀರು ತರ್ತಾ ಇದ್ರು. ನಮ್ಮ ತಂದೆಯವ್ರು ಹೇಳಿದ್ರು, ನಮ್ಮ ಅಜ್ಜ ಹೇಳಿದ್ರು ಹೆಂಗ್ ಕೊಡ್ತಾ ಇಲ್ಲ ಅಂತ. ನಮ್ಮ ತಂದೆಯವ್ರು ನನ್ಗೆ ಹೇಳಿದ್ರು, ನಮ್ ತಾತ ಹೆಣ್ ಕೊಡಕ್ಕೆ, ಏ ಇಲ್ಲ ಸಿರಾಗ್ ನಾನು ಹೆಣ್ ಕೊಡಲ್ಲ, ಅಲ್ಲಿ ಬರಗಾಲ, ಅಲ್ಲಿ ನೀರಿಲ್ಲ ಅಂತ ನಮ್ಮ ತಂದೆ ನನ್ಗೆ ಹೇಳಿದ್ರು. ಇವಾಗ ಹೆಂಗಾಗತ್ತೆ ಅಂದ್ರೆ ನಾವೆಲ್ಲರೂ ಪುಣ್ಯ ಮಾಡಿದ್ದೀವಿ. ನಮ್ ನಾಯಕರು ನಮ್ಗೆ ಸಿಕ್ಕಿರೋದು, ಜಯಚಂದ್ರ ಸಾಹೇಬ್ರು ಸಿಕ್ಕಿರೋದು ನಮ್ಗೆ, ನಾವೆಲ್ಲ ಪುಣ್ಯ ಮಾಡಿದ್ವಿ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ಅವ್ರು ಬರ್ತಾ ಇರಲಿಲ್ಲ ಅಂದ್ರೆ ನೀರ್ ಎಲ್ಲಿ ಬರ್ತಾ ಇತ್ತು? ನೀರ್ ಬರ್ತಾ ಇರ್ಲಿಲ್ಲ. ಇದಕ್ಕಿಂತ ಜಾಸ್ತಿ ನಾನು ಮಾತಾಡಕ್ ಹೋಗಲ್ಲ. ಈ ದಿವಸ ಎಲ್ಲ ಒಳ್ಳೇದಾಗ್ಲಿ. ಇನ್ನು ಸಿರಾ ನಗರ ಇನ್ನೂ ಕೆಲಸಗಳು ಆಗ್ಬೇಕಾಗಿದೆ. ನಮ್ಮ ಸಾಹೇಬರ ಮಾರ್ಗದರ್ಶನದಿಂದ, ಅವರ ಆಶೀರ್ವಾದದಿಂದ ನಾವೆಲ್ಲರೂ ಸೇರಿ ಸಿರಾ ನಗರಕ್ಕೆ ಒಳ್ಳೇದ್ ಮಾಡ್ತೀವಿ ಅಂತ ಹೇಳ್ತಾ.
ಇರ್ಬೋದು, ಇಂಡಸ್ಟ್ರಿಯಲ್ ಆಗಿರ್ಬೋದು, ಶಿಕ್ಷಣ ಕಾಶಿ ಆಗಿರ್ಬೋದು. ನೀವು ಏನಾಗಿದೆ ಅಂದ್ರೆ ಈಗ ನಾವು ಒಬ್ಬ ಕಾರ್ಯಕರ್ತರು ಒಂದು ಸೀಟ್ ಕೊಡ್ಸಕ್ಕಾಗ್ತಾ ಇಲ್ಲ. ಜಯಚಂದ್ರ ಸಾಹೇಬ್ರು ಹೇಳಿದ್ರು ಒಂದು ಸೀಟ್ ಕೊಡಕ್ಕಾಗ್ತಾ ಇಲ್ಲ. ಯಾಕಂದ್ರೆ ತುಂಬಾ ಫಾಸ್ಟ್ ಆಗಿ ಹುಡುಗರು ಓದಿ ಅಲ್ಲಿ ನಮ್ಗೆ ಗೊತ್ತಿಲ್ದಲೇ ಸೀಟೇ ಸಿಗ್ತಿಲ್ಲ. ಸಾಹೇಬ್ರಿಗೆ ನಾವು ಬಹಳ ಸರಿ ಕೇಳ್ತೀವಿ, ಏನಣ್ಣ ಒಂದು ಕಾರ್ಯಕರ್ತರಿಗೆ ಒಂದು ಸೀಟ್ ಕೊಡ್ಸಕ್ಕಾಗಲ್ಲೋಣ ಅಂದ್ರೆ ಏನ್ ಮಾಡೋಣ, ಕಾಂಪಿಟೇಷನ್ ಇದೆ ಇವಾಗ ಅಂತ ಹೇಳ್ತಾರೆ. ಆಮೇಲೆ ತಾಯಿ ಮಕ್ಕಳು ಹಾಸ್ಪಿಟ್ಲು ನಮ್ಮ ಈ ಭಾಗದಲ್ಲಿ ಆಂಧ್ರ ಮತ್ತೆ ಚಿಕ್ಕನಾಯಕನಹಳ್ಳಿ, ಹುಳಿಯಾರು, ಶಿರಾ, ಹಿರಿಯೂರು ಈ ಭಾಗದಿಂದ ಎಲ್ಲ ತಾಯಿ ಮಕ್ಕಳು ಹಾಸ್ಪಿಟ್ಲಿಗೆ ಬರ್ತಾರೆ. ಮೊನ್ನೆ ನಮ್ಮ ಅಧ್ಯಕ್ಷರು ಭೇಟಿ ಕೊಟ್ಟಾಗ ಕೆಲವೆಲ್ಲ ಹೇಳಿದ್ದಾರೆ, ಸಾಹೇಬ್ರ ಗಮನಕ್ಕೆ ಅಧ್ಯಕ್ಷರು ತರ್ತಾರೆ. ಆಮೇಲೆ ಈಗೇನಾಗಿದೆ, ನೀರ್ ತರೋದಕ್ಕೆ ಏನ್ ಸಮಸ್ಯೆ, ಇಲ್ಲಿ ಬಂದು ನೀರ್ ನೋಡ್ತಿದ್ದೀರಾ. ಜಯಚಂದ್ರ ಸಾಹೇಬ್ರು ಕೆರೆಯಿಂದ ನೀರ್ ತರ್ಬೇಕಾದ್ರೆ ಎಷ್ಟು ಕಷ್ಟ ಇತ್ತು ಅಂದ್ರೆ, ಅವತ್ತಿನ ಕಾಲಕ್ಕೆ ಆ ಕೆರೆ ಹತ್ರ ಹೋದ್ರೆ ಆ ಊರ್ನವರೆಲ್ಲ ಗಲಾಟೆ ಮಾಡೋರು, ನಮ್ಮ ಹೊಲ ಕಿತ್ತೋಗೈತೆ, ನಮ್ಮ ಹೊಲದಲ್ಲಿ ಸರ ಹೋಗುತ್ತೆ. ಸಾಹೇಬ್ರಂತೂ ಸಾಹೇಬ್ರು ಯಾವ್ಯಾವ ರೀತಿ ಮಾತಾಡ್ಬಾರ್ದು ಅವ್ರ ರೀತಿ ಎಲ್ಲ ಮಾತಾಡ್ಬಿಟ್ರು. ಆದ್ರೆ ಸಾಹೇಬ್ರು ಅದಕ್ಕೆಲ್ಲ ಎದೆಗೊಂದಲೇ ನೀರ್ ತಂದಿದ್ದಾರೆ. ಅವತ್ತಿನ ಅಧ್ಯಕ್ಷರುಗಳು, ಅವತ್ತಿನ ಸಾಹೇಬ್ರ ಕೈಗೆ ಜೋಡಿಸಿದಂತ ಎಲ್ಲ ರಾಜಕಾರಣಿ ವ್ಯಕ್ತಿಗಳು ಅವ್ರ ಜೊತೆ ಇದ್ದು ದುಡ್ದಿದ್ದಾರೆ. ಇವತ್ತೇನಾಗಿದೆ ಅಂದ್ರೆ ಈ ನೀರ್ನ ತರೋದಕ್ಕೆ ಜಯಚಂದ್ರ ಸಾಹೇಬ್ರು ತುಂಬಾ ಕಷ್ಟಪಟ್ಟಿದ್ದಾರೆ. ಇದು ಎಲ್ಲಿ ಮಳಶೆಟ್ಟಿಯಲ್ಲಿ ಇರ್ಬೇಕು, ಸುಬ್ಬಣ್ಣ ಆಗಿರ್ಬೋದು, ಆಮೇಲೆ ಇಂಜಿನಿಯರ್ ಗಜೇಂದ್ರ ಆಗಿರ್ಬೋದು. ರಾತ್ರಿ ಹೊತ್ನಾಗೆ ಜಯಚಂದ್ರ ಸಾಹೇಬ್ರು ಹೇಳಿದ್ರೆ ವಾಲ್ಕಿ ಹೊತ್ಕೊಂಬರೋರು ಕಳ್ತನ ಮಾಡಿ. ಸಾಹೇಬ್ರು SP ಸಾಹೇಬ್ರಿಗೆ ಹೇಳಿ ಡಿಸ್ಟಿಕ್ ಮಿನಿಸ್ಟ್ರು ನೀರ್ನ ಬಿಡಿಸೋರು.
ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.